ಎಷ್ಟು ಸಾಫ್ಟಾಗಿ ಅಕ್ಕಿ ರೊಟ್ಟಿ ಬಂದಿದೆ ಅಂತ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ. ಈ ಅಕ್ಕಿ ರೊಟ್ಟಿಗೆ ಶೇಂಗಾ ಚಟ್ನಿ ಮತ್ತು ತುಪ್ಪ ಹಾಕ್ಕೊಂಡು ತಿಂತಿದ್ರೆ ಆಹಾ, ತುಂಬ ರುಚಿಯಾಗಿರುತ್ತೆ. Hi hello welcome to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಅಕ್ಕಿ ರೊಟ್ಟಿ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಿದ್ದೀನಿ. ಮೊದಲಿಗೆ ಅಕ್ಕಿ ಹಸಿಟ್ಟು ಮತ್ತು ಉಪ್ಪು ಎರಡನ್ನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಕ್ಯಾರೆಟ್ ತುರಿ, ಈರುಳ್ಳಿ ಹಾಕ್ಕೋಬೇಕು. ಮತ್ತು ಹಸಿಕಾಯಿ ಆದ್ರೂ ಆಗುತ್ತೆ, ಇಲ್ಲಾಂದರೆ ಒಣ ಕೊಬ್ಬರಿ. ಅದಕ್ಕೆ ಪಾಪು ಇರೋ ಕಾರಣ ನಾನು ಅದಕ್ಕೇ ಮೆಣಸಿನ್ಕಾಯಿನೂ ಹಾಕ್ಬಿಟ್ಟು ಪುಡಿ ಮಾಡ್ಕೊಬಿಟ್ಟಿದ್ದೆ, ಅದನ್ನು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಮತ್ತು ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಜೀರಿಗೆ ಇದೆಲ್ಲ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ರೊಟ್ಟಿ ಮಾತ್ರ ಸೂಪರಾಗಿರುತ್ತೆ. ಆ್ಯಂಡ್ ಎಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬೇ ಮಾಡ್ಕೋತಾ ಇಲ್ಲ ಗೈಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಗೈಸ್, ಲೈಕ್ ಮಾಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಗೈಸ್. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ನೀರು ಎಷ್ಟು ಹಾಕ್ಕೋಬೇಕು ಅನ್ನೋದು ಗೊತ್ತಾಗುತ್ತೆ. ಏಕೆಂದರೆ ಈರುಳ್ಳಿ ಮತ್ತು ಸೊಪ್ಪು ಎರಡೂ, ಈರುಳ್ಳಿ ನೀರು ಬಿಡೋ ಕಾರಣ ಸೊಪ್ಪು ತೊಳೆದಿರ್ತೀವಲ್ಲ, ಅದರಲ್ಲಿ ನೀರಂಶ ಇರುತ್ತೆ ಅಂತ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಕಾಯಿಸಿರೋ ನೀರು ಹಾಕ್ಕೊಳ್ಳಿ. ಕಾಯಿಸಿ ಚೆನ್ನಾಗಿ ಕಾಯಿಸಿ ಅದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳಿ. ಆ ನೀರು ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿರುತ್ತೆ ಅಂತ ರೊಟ್ಟಿ ಅಷ್ಟೇ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ನಾದ್ತಾ ಇರಬೇಕು. ಈ ಥರ ಕಲಸ್ ಕಲಸ್ಕೊತಾ ಇದ್ದರೆ ಸಾರಿ ಕಲಸ್ಕೊತಾ ಇರಿ. ಹಾಗೆ ಮಧ್ಯೆ ಮಧ್ಯೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ತಾ ಹಾಕ್ಕೊಳ್ತಾ ಕಲಸ್ಕೊಳ್ಳಿ ಗೈಸ್, ಚೆನ್ನಾಗಿ ಬರುತ್ತೆ. ಮತ್ತು ಶೇಂಗಾ ಚಟ್ನಿ ಮಾಡೋದು ಹೇಗೆ ಅಂತಲೂ ಕೂಡ ಹೇಳ್ಕೊಟ್ಟಿದ್ದೀನಿ, ಚೆನ್ನಾಗಿರುತ್ತೆ. ಒಮ್ಮೆ ಆದ್ರೂ ಟ್ರೈ ಮಾಡಿ ಗೈಸ್, ನಾನು ಹೇಳಿರೋ ಥರ. ಎಲ್ಲ ತರಕಾರಿ ನಿಮ್ಗೆ ಬೇಕಾದ್ರೆ ನೀವು ಇನ್ನೂ ತರಕಾರಿನೂ ಹಾಕ್ಕೋಬೋದು, ಚೆನ್ನಾಗಿ ಬರುತ್ತೆ. ಮಕ್ಕಳು ತರಕಾರಿ ತಿನ್ನಲ್ಲ ಅಂದರೆ ಬೀಟ್ರೋಟ್ ಹಾಕ್ಕೋಬೋದು, ಇಲ್ಲ ಕ್ಯಾಬೇಜ್ ಹಾಕ್ಕೋಬೋದು, ಚೆನ್ನಾಗಿ ಬರುತ್ತೆ ಗೈಸ್. ಹಂಗೇನೆ ಸ್ವಲ್ಪ ಸ್ವಲ್ಪ ನೀರು ಚಿಮುಕಿಸ್ತಾ ಚಿಮುಕಿಸ್ತಾ ಹಿಟ್ಟನ್ನ ಹದವಾಗಿ ಕಲಸ್ಕೊಳ್ಳಿ. ಅಂದರೆ ಈ ಕಡೆ ಚಪಾತಿ ಹಿಟ್ಟಿನ ಥರನೂ ಬೇಡ, ಇಲ್ಲ ಪೂರಿ ಹಿಟ್ಟು ಥರನೂ ಬೇಡ, ಸಾಫ್ಟಾಗಿ ಕಲಸ್ಕೊಬಿಡಿ. ಏಕೆ ಅಂದರೆ ನೀವು ಲಟ್ಟಿಸ್ಲೂಬೋದು ನಾನು ಹೇಳೋ ಥರ ಕ ಮಾಡಿದ್ರೆ, ಇಲ್ಲ ತಟ್ಲೂಬೋದು, ಎರಡು ಥರನೂ ಮಾಡ್ಬೋದು ಗೈಸ್. ನೀವು ಒಮ್ಮೆ ಆದ್ರೂ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ಮತ್ತು ವೀಡಿಯೋ ನೋಡೋದಲ್ಲ ಗೈಸ್, ಪ್ಲೀಸ್ ಕಮೆಂಟ್ ಇಲ್ಲ ಲೈಕ್ ಆದರೂ ಮಾಡಿ ಗೈಸ್ ಪ್ಲೀಸ್. How, ನನ್ನ ಮಗನೂ ಮಾಡಿ ಅಂತ ಹೇಳ್ತಾ ಇದ್ದಾನೆ. Thank you. ಹಂಗೆ ಕಲಿಸ್ಕೊತಾ ಇರಿ. ಆ್ಯಂಡ್ ನಮ್ಮ ಕಡೆ ಮಳೆ ಇದೆ, ನಿಮ್ಮ ತ ನಿಮ್ಮ ಕಡೆನೂ ಮಳೆನಾ ಏನು ಅಂತ ಹೇಳಿ ಗೈಸ್.
ನಾದ್ತಾ ಇರಬೇಕು, ಚೆನ್ನಾಗಿ ನಾದ್ಕೊಳ್ಳಿ. ಎಷ್ಟು ನಾದ್ತಿರೋ ಅಷ್ಟು ಸಾಫ್ಟಾಗಿ ಬರುತ್ತೆ ಗೈಸ್. ನೀವು ಎಷ್ಟು ಚೆಂದ ನಾದ್ತಾ ಇರ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ ರೊಟ್ಟಿ ಮಾತ್ರ. ನೀವು ಲಾಸ್ಟಲ್ಲಿ ಫಸ್ಟೇ ನೋಡಿರ್ಬೋದು, ನಾನು ಎಷ್ಟು ಕೈಯಲ್ಲೆಲ್ಲ ಪ್ರೆಸ್ ಮಾಡಿದ್ರೂ ಮುದುರ್ಕೋತಾ ಇರಲಿಲ್ಲ, ಇಲ್ಲ ಬಿರುಕು ಬೀಳ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ನಾದಿ ಗೈಸ್, ಚೆಂದಾಗಿ ನಾದ್ತಾ ಇರಬೇಕು. ಲಾಸ್ಟಲ್ಲಿ ಎರಡು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಮತ್ತೆ ನಾದ್ಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ. ಇದಕ್ಕೇನು ಜಾಸ್ತಿ ಎಣ್ಣೆನೂ ತಗೊಳ್ಳಲ್ಲ ಗೈಸ್. ಆ ಥರ ಚೆನ್ನಾಗಿ ನಾದಿ ಇಟ್ಕೋಬೇಕು. ಒಂದು ಇಟ್ಕೊಂಡು ಒಂದು ಹಾಫ್ ಆನ್ ಅವರ್ ಆದ್ರೂ ರೆಸ್ಟ್ ಮಾಡೋಕ್ಕೆ ಬಿಡಿ. ನೋ ಮಾತಾಡ್ತೀಯಾ? ಹೋ ಸು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್, ಪ್ಲೀಸ್. ಹ್ಞೂ ತಾತ ಓಕೆ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅನ್ನು. ಹಂಗೆ ಇದೇ ಥರ ನಾದ್ಕೊಂಡು ಒಂದು ಟೆನ್ ಮಿನಿಟ್ಸ್ ಆದರೂ ರೆಸ್ಟ್ ಮಾಡೋಕ್ಕೆ, ಅಲ್ಲ ಸಾರಿ, ಒಂದು ಹಾಫ್ ಆನ್ ಅವರ್ ಆದ್ರೂ ರೆಸ್ಟ್ ಮಾಡೋಕ್ಕೆ ಬಿಡಿ ಗೈಸ್. ಆವಾಗ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ನಂತರ ಶೇಂಗಾ ಚಟ್ನಿಗೆ ಮಿಕ್ಸಿಗೆ ನಾನು ಕೊಬ್ಬರಿ ಹಾಕಿ ಸ್ವಲ್ಪ ಪುಡಿ ಮಾಡಿಟ್ಕೊಬಿಟ್ಟಿದ್ದೀನಿ ಮೊದಲಿಗೆ. ನೋಡ್ತಾ ಇರ್ಬೋದು, ನನ್ನ ಮಗ ನಾನು ಬಿಡ್ತಾನೆ ಇರಲಿಲ್ಲ, ಅದಕ್ಕೆ ಅವನನ್ನು ಕೂರಿಸ್ಕೊಂಡು ಈ ಥರ ಮಾಡ್ತಾಯಿದ್ದೀನಿ. ಇದು ಶೇಂಗಾನ ಚೆನ್ನಾಗಿ ಹುರ್ಕೊಂಡು ಹಾಕ್ಕೊಳ್ಳಿ. ನೋಡಿ ಎಷ್ಟು ಡಿಸ್ಟರ್ಬ್ ಮಾಡ್ತಾನೆ ಅಂತ. ಇವಾಗ ವಾಯ್ಸ್ ರೆಕಾರ್ಡ್ ಕೊಡ್ಬೇಕಾದ್ರೂ ಡಿಸ್ಟರ್ಬ್ ಮಾಡ್ತಾನೆ, ವೀಡಿಯೋ ಮಾಡ್ಕೋಬೇಕಾದ್ರೂ ಕೂಡ ಡಿಸ್ಟರ್ಬ್ ಮಾಡ್ತಾನೆ ಅವನು. ಮತ್ತು ಹುಣಸೆಹಣ್ಣು ಹಾಕ್ಕೊಳ್ಳಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಕರ್ ಕೊತ್ತಂಬರಿ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ. ನೋಡಿ ಎಷ್ಟು ತಲಾಟೆ ಮಾಡ್ತಾನೆ ತುಂಟ. ಮೆಣಸಿನ್ಕಾಯಿನೂ ಕೂಡ ಹಾಕ್ಕೊಳ್ಳಿ. ನಾನು ಹಸಿಯಾಗೆ ಹಾಕ್ಕೊಂಡಿದ್ದೀನಿ, ನೀವು ಬೇಕಾದ್ರೆ ಸುಟ್ಬಿಟ್ಟು ಇಲ್ಲ ಸ್ವಲ್ಪ ಎಣ್ಣೆ ಹಾಕಿ ಹುರಿದ್ಬಿಟ್ಟು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅದನ್ನು ಫುಲ್ ಗ್ರೈಂಡ್ ಮಾಡಿಕೊಂಡ್ರೆ ಆಯಿತು. ಪ್ಲೀಸ್ ಗಾಯ್ಸ್ ಸಪೋರ್ಟ್ ಮಾಡಿ. ನೋಡ್ತೀರಾ, ಸಪೋರ್ಟ್ ಮಾಡ್ತಾ ಇಲ್ಲ, ತುಂಬ ಬೇಜಾರಾಗ್ತಿದೆ ಗೈಸ್. ಪ್ಲೀಸ್ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿ ಮಾಡಿದ್ರೆ ನಂಗೆ ತುಂಬಾ ಇಷ್ಟ ಆಗುತ್ತೆ. ನಾನು ಇನ್ನೂ ಸ್ಪೆಷಲ್ ವೀಡಿಯೋಸ್ ಎಲ್ಲ ನಾನು ಹಾಕ್ತಾನೆ ಇರ್ತೀನಿ, ಅಡುಗೆದಾಗಿರ್ಬೋದು, ಇಲ್ಲ ನಂಜನಗೂಡಲ್ಲಿರೋದ್ರಿಂದ ನಂಜನಗೂಡನ್ನು ಕೂಡ ಎಲ್ಲೆಲ್ಲಿ ಹೋಗ್ತೀವಿ, ಯಾವ ಪ್ಲೇಸಲ್ಲಿ ಹೋಗ್ತೀವಿ ಅದನ್ನೆಲ್ಲ ಕೂಡ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಗೈಸ್. ಪ್ಲೀಸ್ ವಿಡಿಯೋ ನೋಡ್ತೀರಾ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್ ಪ್ಲೀಸ್.
ಮತ್ತು ಅದು ಚೆಂದಾಗಿ ರುಬ್ಕೊಂಡ್ರೆ ಅದು ಶೇಂಗಾ ಚಟ್ನೀಸ್ ರೆಡಿ ಆಗುತ್ತೆ ಗೈಸ್. ಈ ಥರ ಕಲಿಸ್ಕೊಂಡು ಉಂಡೆ ಮಾಡಿಟ್ಕೊಂಡು ನಾನು ಎಣ್ಣೆ ಪೇಪರಲ್ಲಿ ತಟ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಕೈಗೆ ಎಣ್ಣೆ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ನೀವು ಎಷ್ಟು ತೆಳುವಾಗಿ ಸ ಎಳಿತೀರ ಅಷ್ಟು ತೆಳುವಾಗಿ ತಟ್ಬೋದು ಇದನ್ನು. ಮತ್ತು ಇದು ನಾನು ಆ ಕಡೆ ಕಾವಲಿ ಕೂಡ ಇಟ್ಟಿದ್ದೆ ಕಾವಾಗೋದಕ್ಕೆ. ಆದರೆ ಏನಾಗಿದೆ ಅಂದರೆ ಅದು ಕ್ಲಿಪ್ಪಿಂಗ್ ಮಿಸ್ ಆಗಿಬಿಟ್ಟಿದೆ. ಅಂದರೆ ಅದು ರೆಕಾರ್ಡ್ ಆಗುತ್ತೆ ಅಂದ್ಕೊಬಿಟ್ಟಿದ್ದೆ ನಾನು, ಆಗಿಲ್ಲ. ಹಾಗಾಗಿ ಇದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಇದು ಬೇಯಿಸಿರೋದು ನೋಡಿ, ನಾನು ಎಷ್ಟು ತೆಳುವಾಗಿ ಸುಟ್ಟಿ ತಟ್ತಾ ಇದ್ದೀನಿ ಅಂತ. ಅಷ್ಟು ತೆಳುವಾಗಿ ಕೂಡ ಬರುತ್ತೆ, ಏನು ಕಿತ್ತೋಗೋದು ಏನು ಆಗಲ್ಲ, ಚೆನ್ನಾಗೇ ಬರುತ್ತೆ. ಒಂದು ಅರ್ಧ ಗಂಟೆ ನೀವು ನೆನೆಸಿಟ್ರೆ ಅಲ್ಲಿ ಚೆನ್ನಾಗಿ ಬರುತ್ತೆ. ನಮ್ಮ ಹಸ್ಬೆಂಡ್ ಹೇಳ್ತೀರಿ ಈ ಕಡೆ ಮಂದ ಇದೆ ನೋಡು ಅಂತ. ಮಧ್ಯೆ ಒಂದು ಸಲ ರೌಂಡ್ ರೀತಿ ಮಾಡಿಬಿಟ್ಟು ಎತ್ತಾಕೊಳ್ಳಿ, ಅದು ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಎರಡು ಮೂರು ಮಾಡಿದೆ, ಬಟ್ ಕಾವಲಿಗೆ ಹಾಕೋದೇ ಎಡಿ ಅದು ಮಿಸ್ ಆಗಿಬಿಟ್ಟಿದೆ. ಹಾಗಾಗಿ ಇದು ಮಾತ್ರ ಹೇಳ್ತಾ ಇದ್ದೀನಿ. ಹ್ಞೂ ನೋಡ್ತಾ ಇರ್ಬೋದು, ನಮ್ಮ ಹಸ್ಬೆಂಡ್ ನಾನು ನಿನಗಿಂತನೂ ಚೆನ್ನಾಗಿ ಮಾ ತಟ್ತೀನಿ, ಅದು ಮಾಡ್ತೀನಿ ಅಂದ್ಬಿಟ್ಟು ಮಾಡ್ತಾಯಿದ್ದಾರೆ. ನೋಡ್ತಾ ಇದ್ದೀರಾ, ಅವರು ಮದುವೆ ಮನೆಯಲ್ಲಿ ಮಾಡ್ತಾರಲ್ಲ ಆ ಥರ ಚಿಕ್ಕ ಚಿಕ್ಕದಾಗಿ ಮಾಡ್ತಾಯಿದ್ದಾರೆ. ಮದುವೆ ಮನೆಯಲ್ಲಿ ನೋಡ್ತಾ ಇರ್ಬೋದು ನೀವು ಬೇಕಾದ್ರೆ, ಮದುವೆ ಮನೆಯಲ್ಲೆಲ್ಲ ಒಂದು ಅಂಗೈಲಿ ಅಷ್ಟು ಅಗಲ ಮಾಡ್ತಾರಲ್ಲ ಆ ಥರ ಮಾಡ್ತಾಯಿದ್ದಾರೆ ಅವರು. ಎಲ್ಲ ಬಡ್ದ್ಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ. ತುಂಬ ಸಪೋರ್ಟ್ ಆಗಿದ್ದಾರೆ ನಮ್ಮ ಯಜಮಾನ್ರು ಮಾತ್ರ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಇದು ಮಾಡಿದ್ದಾರೆ. ಮತ್ತು ಅವ್ರದ್ದು ಈ ಥರ ಹಾಕ್ಬಿಟ್ಟು ಬೇಯಿಸಿದ್ದಾರೆ. ಚೆನ್ನಾಗಿ ಬರುತ್ತೆ ಗೈಸ್, ಒಂದು ಸರಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಮತ್ತು ನೋಡ್ತಾ ಇರ್ಬೋದು ಫುಲ್ ಸಾಫ್ಟಾಗಿರುತ್ತೆ ನೋಡಿ, ಎಷ್ಟು ಮುದುರಿದ್ರು ಕೂಡ ಏನಾಗಲ್ಲ ಗೈಸ್. ನೋಡಿ ಅಲ್ಲಿ ಯಾವ ಥರ ಮುದುರಿದ್ರು ಕೂಡ ಏನಾಗಲ್ಲ, ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್, ಪ್ಲೀಸ್, ಆ್ಯಂಡ್ ಸಪೋರ್ಟ್ ಮಾಡಿ. ಆ್ಯಂಡ್ ಇದಕ್ಕೆ ತುಪ್ಪ ಹಾಕೊಳ್ಳೋದನ್ನು ಮರಿಬೇಡಿ, ಚೆನ್ನಾಗಿರುತ್ತೆ. And take care, support me, thank you.